Jungle. Audio Jungle.
ಮೊರೆ ಹೋಗಿರೋದ್ರಿಂದ ನಾನ್ UGC ಅವರು, ಅಂದ್ರೆ ನೆಟ್ಟು, ಸ್ಲೆಟ್, PhD holders ಅಲ್ಲದೆ ಇರೋರು, UGC under ಅಲ್ಲಿ ಬರೋಂತ ಒಂದು ನೆಟ್ಟು, ಸ್ಲೆಟ್, PhD ಅಲ್ಲದೆ ಇರೋಂಥವ್ರನ್ನ ಕಂಟಿನ್ಯೂಷನ್ಸ್ಗೆ ಕೋರ್ಟ್ ಮೆಟ್ಕು ಹೋಗಿತ್ತು. ಕೋರ್ಟ್ ಅಲ್ಲಿ, ಅಂದ್ರೆ ಹೈಕೋರ್ಟ್ ಅಲ್ಲಿ ಡಿವಿಷನ್ ಬೆಂಚ್, CJ bench ಅಲ್ಲಿ ನಮ್ಮ ಪರವಾಗಿ, ಅಂದ್ರೆ UGC qualified ಆಗಿರೋರ್ ಪರವಾಗಿ, ನೆಟ್ಟು, ಸ್ಲೆಟ್ ಮತ್ತೆ PhD holders pass ಆಗಿರೋರ್ ಪರವಾಗಿ ಕೋರ್ಟ್ ಆರ್ಡರ್ ಬಂದಿದೆ. ಸುಮಾರು 2 ತಿಂಗಳಾಗ್ತಾ ಇದೆ. 2 ತಿಂಗಳಾದ್ರೂ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿರುವಂತಹ ಆಯುಕ್ತರಾದಂತಹ ಮಂಜುಶ್ರೀ ಮೇಡಮ್ ಪ್ರತಿ ಸರಿ ಹೋದಾಗ ಕೂಡ ಟೈಮ್ ತಗೊಂಡು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಲಾಸ್ಟ್ ಮಂತ್ ಪೂರ್ತಿ ಈ ಒಂದು ಏನು ಸೆನ್ಸಸ್ಗೆ ಇಲಾಖೆಯಲ್ಲಿರುವ ಎಲ್ಲಾ ಸಿಬ್ಬಂದಿಗಳು ಸೆನ್ಸಸ್ ಹೋಗಿದೀವಿ ಅಂತ ಹೇಳಿ ಹೇಳಿದ್ರು. ಓಕೆ ಅಂತ ನಾವು ವೆಯ್ಟ್ ಮಾಡಿದ್ವಿ. ತಿರ್ಗಿ ಅದಾದ್ಮೇಲೆ ಈ ಒಂದು ಮಂತ್ ಅಲ್ಲಿ ಏನು ಒಂದು ನಾಳೆ ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡ್ಬೇಕು. 24ನೇ ತಾರೀಕು ತನಕ, 24ನೇ ತಾರೀಕಿಂದ ಕೌನ್ಸಿಲಿಂಗ್ ಮಾಡ್ಬೇಕು. ಆದ್ರೆ ಕಾರಣಾಂತರಗಳಿಂದ ಬೇಕು ಅಂತ ಹೇಳಿ ಕಾಲೇಜು ಶಿಕ್ಷಣ ಇಲಾಖೆ ಏನೋ ಒಂದು ನೋಟಿಫಿಕೇಶನ್ಸ್ ಇದೆ, ಬರೀ ಎಡಿಟ್ ಆಪ್ಷನ್ಸ್ ಕೊಡ್ತಾ ಡಿಲೇ ಮಾಡ್ತಾನೆ ಹೋಗ್ತಿದ್ದಾರೆ. ಇದು ಸುಮಾರು ಒಂದು 6 ತಿಂಗಳಿಂದ ಕಂಟಿನ್ಯೂಸ್ ಆಗಿ ಹೋರಾಟ ಮಾಡ್ತಾನೆ ಇದೀವಿ ಫ್ರೀಡಂ ಪಾರ್ಕ್ ಅಲ್ಲಿ. ನಂತರ ಕೋರ್ಟ್ ಆದೇಶನು ಇವರು ಫಾಲೋ ಮಾಡ್ದಿರಾ, ಇವರು ಸಚಿವರ ಒತ್ತಡಕ್ಕೆ ಒಳಗಾಗಿ ಉದ್ದೇಶಪೂರ್ವಕವಾಗಿ ಎಡಿಟ್ ಆಪ್ಷನ್ ಅಂತ ಹೇಳ್ಕೊಂಡು ಬೇಕು ಅಂತ ಮಾಡ್ತಾ ಇರೋಂಥದ್ದು. ಹೋಲ್ಡರ್ಸ್ ಮತ್ತೆ ನೆಟ್ಟು, ಸ್ಲೆಟ್, PhD holders ಇವರು ಸುಮ್ಮನೆ ಪಾಸ್ ಆಗಿಲ್ಲ, ಕಷ್ಟಪಟ್ಟು ಎಕ್ಸಾಮ್ ಬರೆದು ಪಾಸ್ ಆಗಿರೋಂಥವ್ರಿಗೆ ಕೋರ್ಟ್ UGC guidelines ಪ್ರಕಾರ ಫಾಲೋ ಮಾಡಿ ಗೆಸ್ಟ್ ಫ್ಯಾಕಲ್ಟೀಸ್ ತಗೋಬೇಕು ಅಂತ ಹೇಳ್ಬಿಟ್ಟು ಆದೇಶ ಮಾಡಿರೋದನ್ನ, ಆ ಆದೇಶ ಫಾಲೋ ಮಾಡಿಲ್ಲ ಅಂತಂದ್ರೆ ನಾವು ಕಂಟೆಂಪ್ಟ್ ಹೋಗ್ತೀವಿ. ಆಯುಕ್ತರಾಗಿರ್ಬೋದು, ಈ ಸಚಿವರು ಇರ್ಬೋದು, ಕೆಲವೊಂದು ನಾನ್ UGC ಅವರು ಏನ್ ಕ್ವಾಲಿಫೈಡ್ ಆಗದೆ ಇದ್ದಂತರು ಸಂಘಟನೆ ಮಾಡಿಕೊಂಡು ಇಲ್ಲಿ ಉದ್ದೇಶಪೂರ್ವಕವಾಗಿ ರಾಜಕೀಯವಾಗಿ ಮತ್ತೆ ಭ್ರಷ್ಟಾಚಾರ ಲಕ್ಷಾಂತರ ರೂಪಾಯಿ ದುಡ್ಡು ತಗೊಂಡಿದ್ದಾರೆ. ಯಾರಿಗೆ? ನಾನ್ ಎಲಿಜಿಬಲ್ ಅಭ್ಯರ್ಥಿಗಳ ಹತ್ರ ಲಕ್ಷ ಲಕ್ಷ ಪರ್ಮನೆಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಜಾಬ್ಸ್ ನ 3.5 ಲಕ್ಷ ಒಬ್ಬೊಬ್ಬರ ಹತ್ರ ತಗೊಂಡು ಕೋಟಿ ಕೋಟಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಈ ದುಡ್ಡೆಲ್ಲ ನಾವು ಮಾಧ್ಯಮದ ಮುಖಾಂತರ ಅವ್ರ ವಿರುದ್ಧ ಎಷ್ಟೋ FIR ಆಗಿದೆ. FIR ಅಲ್ಲಿ ಯಾವ ರೀತಿ ಮೆನ್ಷನ್ ಮಾಡಿದ್ದಾರೆ ಅಂತಂದ್ರೆ, ಸಚಿವರಿಗೆ ಕೊಟ್ಟಿರೋಂತ ಹುದ್ದೆ, ಈ ಸಚಿವರಿಗೆ, ಆಯುಕ್ತರಿಗೆ ದುಡ್ಡು ಕೊಟ್ಟು ನಾವು ಕಾಯಂ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ದುಡ್ಡು ಇಸ್ಕೊಂಡಿರೋಂಥದ್ದು ಎಲ್ಲ ನಾವು ಪೇಪರ್ ಸ್ಟೇಟ್ಮೆಂಟ್ಸ್ ಮತ್ತೆ FIR ನೋಡಿರೋಂಥದ್ದು. ಇದನ್ನ ಇದೇ ರೀತಿ ಆಯ್ತಂತಂದ್ರೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಅರ್ಹ ಅಭ್ಯರ್ಥಿಗಳು ಏನ್ 20,000 ಜನ ಕ್ವಾಲಿಫೈಡ್ ಆಗಿದ್ದಾರೆ ನೆಟ್ಟು, ಸ್ಲೆಟ್ ಮತ್ತೆ PhD ಹೋಲ್ಡರ್ಸ್ಗೆ, ಅವರಿಗೆ ನ್ಯಾಯ ಸಿಗ್ಬೇಕು. 40,000 ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಇವರು ಬೇಕು ಅಂತ ಹೇಳಿ ಎಡಿಟ್ ಆಪ್ಷನ್ಸ್ ಇಷ್ಟು ವರ್ಷದಲ್ಲಿ ಯಾವತ್ತು ಇಷ್ಟು ಟೈಮ್ ಎಡಿಟ್ ಆಪ್ಷನ್ ಕೊಟ್ಟೇ ಇಲ್ಲ.
ಇಲಾಖೆಯಲ್ಲಿ ಇಷ್ಟು ವರ್ಷದಲ್ಲಿ ಸುಮಾರು ಮ್ಯಾಕ್ಸಿಮಮ್ ಒಂದೊಂದು ವಾರಕ್ಕೆ ಒಂದೊಂದ್ಸತಿ ಎಡಿಟ್ ಆಪ್ಷನ್ಸ್ ಕೊಟ್ಕೊಂಡು, ಒಂದೊಂದು ವಾರ ಅದಕ್ಕೆ ಎಡಿಟ್ ಆಪ್ಷನ್ಸ್ ಕೊಟ್ಟು ಇದು ಮಾಡ್ತಾ ಹೋದ್ರೆ ಇವರು ಮತ್ತೆ ಇವ್ರು ಯಾವಾಗ ಕೌನ್ಸಿಲಿಂಗ್ ಮಾಡೋದು, ಯಾವ ಮೆರಿಟ್ ಲಿಸ್ಟ್ ಬಿಡೋದು, ಒಂದು ಟೈಮ್ ಟೇಬಲ್ ಇರಬೇಕು. ಯಾವುದೇ ಒಂದು ಇಲಾಖೆಯಲ್ಲಾಗಿರ್ಬೋದು, ಈ ಕ್ವಾಲಿಫೈಡ್ ಆಗಿರೋದು ಬರೀ ಇದೇ ಜೀವನ ಅಲ್ಲ, ಯಾವಾಗ ಬಿಡ್ತಾರೆ, ಯಾವ ನೋಟಿಫಿಕೇಶನ್ಸ್ ಮಾಡ್ತಾರೆ ಅಂತ ಹಿಂಗೆ ಡಿಲೇ ಮಾಡ್ಕೊಂತ ಹೋದ್ರೆ ಪಾಪ ಇಲ್ಲಿ ಕ್ವಾಲಿಫೈಡ್ ಆಗಿರೋಂಥ ಅಭ್ಯರ್ಥಿಗಳಿಗೆ ಈ ಒಂದು ಸರ್ಕಾರದಲ್ಲಿರೋ ಸಚಿವರು, ಉನ್ನತ ಶಿಕ್ಷಣ ಸಚಿವರಾದಂತಹ MC Sudhakar ಅವರು ಬೇಕು ಅಂತ ಮಾಡ್ತಾ ಇದ್ದಾರೆ. ಇದನ್ನ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಮೆರಿಟ್ ಲಿಸ್ಟ್ ಬಿಟ್ಟು 24ನೇ ತಾರೀಕಿಂದ ಕೌನ್ಸಿಲಿಂಗ್ ಮಾಡಿಲ್ಲ ಅಂತಂದ್ರೆ ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಅನಿರ್ದಿಷ್ಟ ಅವಧಿ ಹೋರಾಟ ಮಾಡ್ತೀವಿ. ಯಾರಿಗೆ ಅಂದ್ರೆ ಈ ಒಂದು ಆಯುಕ್ತರಾಗಿರ್ಬೋದು ಮತ್ತೆ ಸಚಿವರು ಇರ್ಬೋದು, ಅವರ ಒಂದು ರಾಜೀನಾಮೆಗೆ ಒತ್ತಾಯ ಮಾಡಿ ನಾವು ಅನಿರ್ದಿಷ್ಟ ಅವಧಿ ಹೋರಾಟ ಮಾಡ್ತೀವಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲಾವಾರು ಹೋರಾಟ ಮಾಡ್ತೀವಿ. ಯಾಕೆ ಅಂತಂದ್ರೆ ಇವತ್ತು ಕ್ವಾಲಿಫಿಕೇಶನ್ಸ್ ಯಾಕೆ ನಾವು PhD ಮಾಡ್ಬೇಕು, ಯಾಕೆ ನೆಟ್ ಸ್ಲೆಟ್ ಎಕ್ಸಾಮ್ಸ್ ಕ್ಲಿಯರ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ.